Praise Lord, hallelujah. ಹೇಗಿದ್ದೀರಾ? ನಿಮ್ಮನ್ನ ಡೈಲಿ ನಿಮ್ಮೆಲ್ಲರನ್ನ ನೋಡಕ್ಕಾಗ್ದಿದ್ರು ನಾನು ಒಳಗಣ್ಣಿನಿಂದ ನಿಮಗಾಗಿ ಪ್ರಾರ್ಥಿಸ್ತಾ ಇದ್ದೇನೆ, ಹೃದಯದಿಂದ ಪ್ರಾರ್ಥಿಸ್ತಾ ಇದ್ದೇನೆ. ನಿಮಗೂ ನಿಮ್ಮ ಕುಟುಂಬಕ್ಕೂ ಯಾವ ದುಷ್ಟ ಕಣ್ಣುಗಳು, ಅಸೂಯೆ ಕಣ್ಣುಗಳು ಮುಟ್ಟದಿರಲಿ. ಯಾವುದೇ ಮಾಟ ಮಂತ್ರದ ಶಕ್ತಿಗಳು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ತಟ್ಟದಿರಲಿ ಯೇಸು ನಾಮದಲ್ಲಿ. ಎಲ್ಲ ರೋಗಗಳು, ಬಂದ ರೋಗಗಳು, ಬರಲಿರುವ ಕೇಡುಗಳು ಯೇಸು ನಾಮದಲ್ಲಿ ಬಿಟ್ಟು ಸುಟ್ಟು ಬೂದಿಯಾಗಲಿ. ನನ್ನ ಪ್ರತಿ ದಿನದ ಪ್ರಾರ್ಥನೆ, ಈ ಪ್ರಾರ್ಥನೆ ಸದಾ ನಿಮಗಾಗಿ ಇದೆ. ಪ್ರೇಯರ್ ಮಾಡ್ತೇನೆ. ಇವತ್ತು ವಿಶೇಷವಾಗಿ ನಾನು ಹೇಳಲಿರುವ ಸಂದೇಶ ಬೂದಿ ಬುಧವಾರ. ಏನಿದು ಬೂದಿ ಬುಧವಾರ? ಸುಟ್ಟರೆ ಬೂದಿಯಾದೆ, ಊತರೆ ಧೂಳಾದೆ ಅಥವಾ ಮಣ್ಣಾದೆ. ನಾನು ನಾನು ಅಂತ ಮೆರೀತೀನಲ್ಲ, ನನ್ನ ಹಣ, ನನ್ನ ಆಸ್ತಿ, ನನ್ನ ಸುಂದರಿ, ನನ್ನ ಸುಂದರ, ನನ್ನದು ಬಂಗಾರ, ನನ್ನ ಜರ್ತಾರಿ ಸೀರೆ, ನಾನು ನಾನು ಸಿಂಹ, ನಾನು ಗರ್ಜನೆ, ಇದೆಲ್ಲ ಎಷ್ಟು ದಿನ? ಮೆರೆದವರೆಲ್ಲ ಮಣ್ಣಾಗೋದ್ರು. ರಾಜರು, ಮಹಾರಾಜರುಗಳು, ಮಂತ್ರಿ, ಮುಖ್ಯಮಂತ್ರಿ, ಪ್ರಧಾನಮಂತ್ರಿಗಳು ಎಲ್ಲರೂ ಧೂಳಾಗೋದ್ರು. ನಮ್ದೊಂದು ಪೀರಿಯಡ್ ಅಷ್ಟೇ, ಧೂಳಾಗೋಗ್ತೀವಿ. ಅಹಂಕಾರ, ನಾನೇನು ತುಂಬಾ ವರ್ಷ ಬದುಕಿರ್ತೀನಿ, ತುಂಬಾ ಯಾವುದೂ ತಗೊಂಡೋಗಲ್ಲ, ಯಾವುದೂ ತಗೊಂಡೋಗಲ್ಲ. ನೀನು ತಗೊಂಡೋಗ್ಬೇಕಾದ್ರೆ ಇಲ್ಲಿ ನೀನು ಮಾಡಿದ ದಾನ, ಧರ್ಮ, ಪುಣ್ಯ, ಆ ಅದು ನಿಮ್ಮನ್ನ ಸ್ವರ್ಗ ಕರ್ಕೊಂಡೋಗುತ್ತೆ. ಸರಿ, ಹಾಗಾದ್ರೆ ಏನಿದು ಬೂದಿ ಬುಧವಾರ? ದೇವರು ಎಲ್ಲವನ್ನ ಸೃಷ್ಟಿ ಮಾಡ್ತಾರೆ, ಎಲ್ಲ ಮೃಗಗಳು, ಪ್ರಾಣಿಗಳು ಎಲ್ಲವನ್ನ ಸೃಷ್ಟಿ ಮಾಡ್ತಾರೆ. ಕೊನೆಗೆ ದೇವರೇನ್ ಮಾಡ್ತಾರೆ? ತನ್ನ ಸ್ವರೂಪದಲ್ಲಿ, ಆದಿಕಾಂಡ ಎರಡು ಏಳರಲ್ಲಿ ತನ್ನ ಸ್ವರೂಪದಲ್ಲಿ, ದೇವರ ಸ್ವರೂಪದಲ್ಲಿ, ದೇವರ ಹೋಲಿಕೆಯಲ್ಲಿ ಮನುಷ್ಯನನ್ನ ಮಣ್ಣಿನಿಂದ ಉಂಟು ಮಾಡಿ ಶ್ವಾಸ ಊದಿ ಜೀವ ಜ್ಞಾನ ಎರಡನ್ನೂ ಕೊಟ್ರು. ಆದುದರಿಂದಲೇ ನಾವು ದೇವರ ಮಕ್ಕಳು, ಅವರ ಹೋಲಿಕೆಗೆ ಉಂಟು ಮಾಡಲ್ಪಟ್ಟವರು. ನೀನು ದೇವರ ಮಗು, ದೇವರ ಕೈಯಿಂದ ನಿನ್ನನ್ನು ಸೃಷ್ಟಿ ಮಾಡಿದ್ದಾರೆ. ನೀನು ಹಿಂದೂ ಇರ್ಬೋದು, ಮುಸಲ್ಮಾನ್ ಇರ್ಬೋದು, ಕ್ರಿಶ್ಚಿಯನ್ ಇರ್ಬೋದು, ಶ್ರೀಮಂತ ಇರ್ಬೋದು, ಬಡವ ಇರ್ಬೋದು, ನೀನು ದೇವರ ಮಗು.
ಯಾವಾಗ ದೇವರೇನ್ ಮಾಡಿದ್ರು, ಎಲ್ಲವನ್ನ ಸೃಷ್ಟಿ ಮಾಡಿ ಆದಾಮನಿಗೆ ಕರೆದು ಹೇಳಿದ್ರು, ಎಲ್ಲವನ್ನ ತಿನ್ನು, ಎಲ್ಲ ಹಣ್ಣುಗಳನ್ನ ತಿನ್ನು, ಎಲ್ಲವನ್ನ ಎಂಜಾಯ್ ಮಾಡು, ಆದರೆ ನೀನ್ ನನ್ನ ಮಗು, ನೀನು ಈ ಮರದ ಹಣ್ಣನ್ನು ಮಾತ್ರ ತಿನ್ನಬೇಡ, ತಿಂದ್ರೆ ಸಾಯ್ತೀಯ, ನನ್ನ ಆಜ್ಞೆಯನ್ನು ಉಲ್ಲಂಘಿಸಬಾರ್ದು, ನೀನ್ ನನ್ನ ಮಗು, ನನ್ನ ವಾಕ್ಯದಂತೆ ಜೀವಿಸಬೇಕು. ಆದರೆ ಸೈತಾನನ ಕುತಂತ್ರಕ್ಕೆ ಬಲಿಯಾಗಿ ತಿನ್ನಬಾರದ ಹಣ್ಣನ್ನು ತಿಂದ್ರು. ನಾವು ನೋಡ್ತೀವಿ ಆದಿಕಾಂಡ ಮೂರನೇ ಅಧ್ಯಾಯ ಹದಿನೇಳನೇ ವಾಕ್ಯ, ತಿನ್ನಬಾರದ ಹಣ್ಣನ್ನು ತಿಂದೆ ನೀನು ನಿನ್ನ ಮಡದಿಯ ಮಾತನ್ನು ಕೇಳಿ. ಮಡದಿ ಕೇಳಿದಾಗ ನಾನೇನು ಮಾಡ್ಲಿ, ನೀನು ಉಂಟು ಮಾಡಿದ ಸರ್ಪ ನನಗೆ ತಿನ್ನಿಸ್ತು, ಒಪ್ಕೊಳ್ಳಿಲ್ಲ. ತಪ್ಪಾಯ್ತು ಸ್ವಾಮಿ, ಕ್ಷಮಿಸ್ಬಿಡಿ, ಪಶ್ಚಾತ್ತಾಪ ಪಡಲಿಲ್ಲ. ತಪ್ಪನ್ನ ಇನ್ನೊಬ್ಬರ ಮೇಲೆ ಹಾಕಿದ್ರು. ನಾವು ನೀವು ಅಷ್ಟೇ ಮಾಡ್ತಾ ಇದ್ದೀವಿ, ನಾವು ಮಾಡಿದ ತಪ್ಪನ್ನ ಕಾರಣ ಹುಡುಕ್ತೀವಿ ನಾವು. ಯಾಕೆ ಹಿಂಗ್ ಮಾಡಿದೆ? ಮೊನ್ನೆ ಯಾರೋ ಒಬ್ರು ಹೇಳಿದ್ರು, ನನ್ನ ಗಂಡ ಹೋಗಿ ಇಪ್ಪತ್ತು ವರ್ಷ ಆಯ್ತು, ನಾನು ಒಬ್ಬಳೇ ಇರೋದು, ಹಾಗಾಗಿ ಒಬ್ಬನ ಲವ್ ಆಯ್ತು, ತಪ್ಪು ನಂದಲ್ಲ, ನನ್ನ ಗಂಡಂದು. ಗಂಡ ಕೇಳಿದ್ರೆ ಹೇಳ್ತಾನೆ, ನನಗೆ ಲೀವ್ ಸಿಗ್ತಾ ಇಲ್ಲ. ನಮ್ಮ ತಪ್ಪನ್ನ ನಾವು ಒಪ್ಕೋಬೇಕು. ಕೊನೆಗೆ ಆ ಸಹೋದರಿ ಒಪ್ಕೊಂಡ್ರು, ಗಂಡನ ಹತ್ರ ಸಾರಿ ಕೇಳಿದ್ಲು. ಪುಣ್ಯಕ್ಕೆ ಏನು ಕೆಟ್ಟದ್ದು ನಡೆದಿರಲಿಲ್ಲ. ತಪ್ಪು ತಪ್ಪೇ, ದೇವರ ಆಜ್ಞೆ ಉಲ್ಲಂಘಿಸುವುದೇ ಪಾಪ. ಪಾಪ ಮಾಡಿದ್ರು. ದೇವರು ಹೇಳ್ತಾರೆ ಹತ್ತೊಂಬತ್ತನೇ ವಾಕ್ಯದಲ್ಲಿ, ನೀನು ನನ್ನ ವಾಕ್ಯ ಮೀರಿ ಪಾಪ ಮಾಡಿದ್ದರಿಂದ ಮಣ್ಣಿನಿಂದ ಉಂಟಾದ ನೀನು ಮಣ್ಣಾಗಿ ಹೋಗುವೆ, ಧೂಳಿನಿಂದ ಉಂಟಾದ ನೀನು ಧೂಳಾಗಿ ಹೋಗುವೆ. ಏನು ಯಾಕಿದಂದ್ರು ಅಂದ್ರೆ, ನಾನು ಮಣ್ಣು ಧೂಳು. ಇವತ್ತು ಎಷ್ಟೋ ಜನ ಮೆರೆದವರು ಯಾರೂ ಇಲ್ಲ, ನಾನು ಇರಲ್ಲ, ನೀವು ಇರಲ್ಲ, ಅದು ಸತ್ಯ. ಮೆರಿಬೇಡಿ, ಮರಣ ಬೆನ್ನ ಹತ್ತಿದೆ, ಮೆರೆಯಬೇಡವು, ಕೆಲವೇ ದಿನದ ಬದುಕಿದು ಒಳಿತನ್ನು ಮಾಡು. ಅವತ್ತಿನಿಂದ ಆದಮನ ಕಾಲದಿಂದ ಕಾಯಿನ್ ಏಬಲ್ ಅವರು ಕೂಡ ಹೊಡೆದಾಡಿಸಿದ್ರು. ಎಲ್ಲ ಪಾಪ ಆಳ್ತಾ ಇತ್ತು ಈ ಭೂಮಿಯನ್ನ. ನೋಹನ ಕಾಲ ಬಂತು. ದೇವರು ನೋಡ್ತಾರೆ, ಪಾಪ ತುಂಬಿಕೊಂಡಿದೆ ಪ್ರಪಂಚದಲ್ಲಿ, ಪ್ರಪಂಚದಲ್ಲೇ ಪಾಪ ತುಂಬಿಕೊಂಡಿದೆ. ಕಾಮ, ಮೋಹ, ಅಹಂಕಾರ, ಕೊಲೆ, ಎಲ್ಲ ದಶಾಜ್ಞೆಗಳನ್ನು ಮೀರಿ ಪಾಪ ಮಾಡ್ತಾ ಇದ್ದಾರೆ. ಸೊ ದೇವರು ಶಿಕ್ಷಿಸಲ್ಲ, ಆ ಪಾಪದ ಪ್ರಭಾವ, ಪಾಪದ ಪ್ರತಿಫಲ, ನೆಗೆಟಿವ್ ಎನರ್ಜಿ. ಮಳೆಯಾಯಿತು, ಮಳೆಯಾಗಿ ಕಂಪ್ಲೀಟ್. ಅವತ್ತು ರಕ್ಷಿಸಲ್ಪಟ್ಟವರು ನೋಹನ ಕಾಲದಲ್ಲಿ ನೋಹ, ಅವನ ಮಡದಿ, ಸೇಮ್, ಹ್ಯಾಮ್, ಎಫೆಲ್ ಎಂಬ ಎಂಟು ಅವರ ಹೆಂಡತಿಯರು ಸೇರಿ ಎಂಟು ಜನರು ಮಾತ್ರ. ಯಾಕೆಂದ್ರೆ ಪ್ರಪಂಚ ಪಾಪದಲ್ಲಿದ್ದಾಗ ಆ ಪಾಪದ ಪ್ರಭಾವ ಎಲ್ಲರನ್ನು ಸರ್ವನಾಶ ಮಾಡಲು ತೀರ್ಮಾನ ತಗೊಂಡಾಗ ತನ್ನನ್ನೇ ನಂಬಿದ್ದ ಭಕ್ತರನ್ನ, ನೋಹನನ್ನ, ಅವನ ಕುಟುಂಬವನ್ನ ದೇವರು ಕಾಪಾಡಿದ್ರು. ಯಾಕೇಳಿ, ಕರ್ತನಾದ ಯೇಸುವನ್ನು ವಿಶ್ವಾಸಿಸು, ನೀನು ನಿನ್ನ ಕುಟುಂಬವು ರಕ್ಷಣೆ ಹೊಂದುವುದು. ನನ್ನ ಆತ್ಮೀಯರೇ, ನಿನ್ನ ಒಬ್ಬ ನೀನೊಬ್ಬ ಉತ್ತಮವಾಗಿ ನಡೆದ್ರೆ, ಪ್ರಾರ್ಥನೆಯಲ್ಲಿ ನಡೆದ್ರೆ, ನಿನ್ನ ಪ್ರಾರ್ಥನೆಯ ಶಕ್ತಿ ನಿನ್ನ ಕುಟುಂಬಕ್ಕೆ, ನಿನ್ನ ಮಕ್ಕಳಿಗೆ ದೇವರು ಕಾಪಾಡ್ತಾರೆ. ಮನೆ ಯಾರೋ ನನಗೆ ಫೋನ್ ಮಾಡಿ ಹೇಳಿದ್ರು, ನನ್ನ ಪ್ರೀತಿಯ ಕಂದ ಏನೋ ಆಗಿ ಸತ್ತೋಗ್ಬಿಟ್ಟ, ಮರೆಯಕ್ಕಾಗ್ತಿಲ್ಲ. ಅದಕ್ಕೆ ನಾವು ಸ್ವರ್ಗದಲ್ಲಿ ಹೋದ್ರೆ ನೋಡ್ಬೋದಾ? ನಾನು ಸತ್ತೋಗಿ ಆತ್ಮಹತ್ಯೆ ಮಾಡ್ಕೊಂಡು ಸ್ವರ್ಗಕ್ಕೆ ಹೋಗಿ ನೋಡ್ಬೋದಾ? ಎಲ್ರಿಗೂ ಸಾವಿದೆ, ಎಲ್ರಿಗೂ ಮರಣ ಇದೆ. ಮರಣ ಅದಾಗಿ ಬರಬೇಕು. ಆತ್ಮಹತ್ಯೆ ಪಾಪ, ಮಹಾಪಾಪ. ದೇವರನ್ನೇ ಜೀವ ಕೊಟ್ರು, ಜೀವ ತೆಗಿಯಕ್ ನೀನ್ ಯಾರು? ನರಕದಲ್ಲಿ ಕೂಡ ಸ್ಥಳ ಸಿಗಲ್ಲ. ಅದಕ್ಕೆ ಅಂತ ಕೆಟ್ಟ ಥಾಟ್ಸ್ ಬಿಡಿ. ಅವ್ರು ಸತ್ತೋದ್ರು, ಅವ್ರ ಹೆಸರಿನಲ್ಲಿ ಒಳ್ಳೆ ಕಾರ್ಯ ಮಾಡಿ. ಅಂತ ಒಂದು ಹತ್ತು ಜನ ವಿದ್ಯಾರ್ಥಿಗಳಿಗೆ ಸಹಾಯ ಮಾಡಿ, ಊಟ ಹಾಕಿ, ಅವಾಗ ಅಲ್ಲಿ ಆತ್ಮಕ್ಕೆ ಶಾಂತಿ ಸಿಗತ್ತೆ. ನೋಹನ ಕಾಲದಲ್ಲಿ ಜಲಪ್ರಳಯ ಬಂದು ಪ್ರಪಂಚನೇ ಹೋಯ್ತು, ಮುಳುಗೋಯ್ತು. ಅದಾದ್ಮೇಲೆ ಒಂದು ಊರು ಸೋದಮ್ ಗೊಮೋರ, ಒಂದು ರಾಜ್ಯ. ಆ ರಾಜ್ಯ ಪಾಪ ತುಂಬಿತು, ಕಾಮ ತುಂಬಿತು, ಮೋಹ ತುಂಬಿತು, ಅಹಂಕಾರ, ಕೊಲೆ ಇದೆಲ್ಲ ಬಂತು. ಅಲ್ಲಿ ಕೂಡ ಪಾಪದ ಪ್ರಭಾವ ಬೆಂಕಿ ಆಯ್ತು, ಬೆಂಕಿಯಾಗಿ ಬರ್ತಾ ಇದೆ. ಅಲ್ಲಿದ್ದ ಅಬ್ರಹಾಮನಿಗೆ ದೇವರು ಹೇಳಿದ್ರು, ಸೋದಮ್ ಗೊಮೋರವನ್ನ ಸುಟ್ಟಾಕ್ತಾ ಇದೆ, ದೇವರೆಲ್ಲ ಪಾಪದ ಪ್ರಭಾವ ಸುಟ್ ಸುಟ್ಟಾಕತ್ತೆ. ಅವಾಗ ಅವನಂದ, ಹತ್ತು ಜನ ಒಳ್ಳೆಯವರಿದ್ರು ಕಾಪಾಡಿ ತೋರ್ಸು. ಹತ್ತು ಜನ ಒಳ್ಳೆಯವರು ಇರಲಿಲ್ಲ ಅಲ್ಲಿ. ಲೋಟ, ಲೋಟನ ಹೆಂಡತಿ, ಅವನ ಎರಡು ಹೆಣ್ಣು ಮಕ್ಕಳು, ನಾಲ್ಕು ಜನ. ದೇವರ ಬ್ರಾಹ್ಮಣ್ಗೆ ಹೇಳಿದ್ರು, ಅವರನ್ನ ಈ ಕಡೆ ಕರ್ಕೊ, ನಾವೇನು ಮಾಡೋಕ್ಕಾಗಲ್ಲ. ಪಾಪದ ಪ್ರಭಾವ, ಪಾಪದ ಎಫೆಕ್ಟ್, ನೆಗೆಟಿವ್ ಎಫೆಕ್ಟ್ಸ್ ತುಂಬಾ ಇದೆ, ಅನ್ಯಾಯ ಆಗಿದೆ, ಅಕ್ರಮ ಆಗಿದೆ, ಅದು ಸುಟ್ಟಾಕಾಗಿ ಬರ್ತಾ ಇದೆ. ಅಲ್ಲಿ ದೇವದೂತರು ಹೋಗಿ ಹೇಳಿದ್ರು ಲೋಟನಿಗೆ, ಹೋಗು, ತಿರುಗಿ ನೋಡಬೇಡ, ತಿರುಗಿ ನೋಡಬೇಡ, ಮುಂದಕ್ಕೆ ನೋಡ್ಕೊಂಡು ಹೊಡೋಗು. ಕೆಲವೇ ಕ್ಷಣದಲ್ಲಿ ಬೆಂಕಿ, ಬೆಂಕಿ.
ಅವರು ಓಡೋದ್ರು. ಅವನ ಹೆಂಡತಿ ಮಾತ್ರ ತಿರುಗಿ ನೋಡಿದ್ಲು. ಬಂಗಾರ ಬಿಟ್ಟಿದ್ಲು ಏನೋ, ಹಣ. ಕೆಲವು ಹೆಂಗಸರಿಗೆ ಹಣದ ದುರಾಸೆ, ಬಂಗಾರದ ದುರಾಸೆ. ತಿರುಗಿ ನೋಡಿದ್ಲು, ಉಪ್ಪಿನ ಸ್ತಂಭವಾದ್ಲು. ಅಲ್ಲಿ ಕೂಡ ದೇವರು ತನ್ನ ಭಕ್ತ ಲೋಟನನ್ನ ಕಾಪಾಡಿದ್ರು. ಯೋಬನ ಕಾಲದಲ್ಲಿ ಅಧ್ಯಾಯ ಒಂದು ವಾಕ್ಯ ಏಳು ಎಂಟು, ಪ್ರಾರ್ಥಿಸುವವರನ್ನ, ದೇವರ ವಾಕ್ಯದಂತೆ ಜೀವಿಸುವವರನ್ನ ದೇವರು ಬೇಲಿ ಹಾಕಿ ಕಾಪಾಡ್ತಾರೆ. ನೀವು ಪ್ರಾರ್ಥಿಸಿರಿ, ದೇವರು ಬೇಲಿ ಹಾಕಿ ಕಾಪಾಡ್ತಾರೆ. ಹೀಗೆ ಬೂದಿ ಅಥವಾ ಧೂಳಾದ್ರು. ಅಲ್ಲಿಂದ ನಲವತ್ತು ದಿನ ನಾವು ನೋಡ್ತೀವಿ, ನಲವತ್ತು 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 ಅಂತ ಹಿಂಗೆ ಬರ್ತಾನೆ ಇರುತ್ತೆ ಬೈಬಲ್ನಲ್ಲಿ. ನಾವು ನೋಡ್ತೀವಿ, ಯೋಬ ಕೂಡ ಪ್ರಾರ್ಥಿಸ್ದ, ಬೂದಿ ಚೆಲ್ಕೊಂಡ, ಮಣ್ಣು ಮೈ ಮೇಲೆ ಎರಚ್ಕೊಂಡ, ಪಶ್ಚಾತ್ತಾಪ ಪಟ್ಟ. ಅವನೇನು ಪಾಪ ಮಾಡಿರಲಿಲ್ಲ. ತನಗೊದಗಿದ ಶಾಪ ಅಂದ್ರೆ ಸೈತಾನನು ತಂದೊಡ್ಡಿದ ಶಾಪವನ್ನು ಗೆಲ್ಲೋದಿಕ್ಕೆ ಅವನು ಪ್ರಾರ್ಥಿಸ್ದ. ಕೊನೆಗೆ ದೇವರು ಅವನಿಗೆ ಎರಡರಷ್ಟು ಕೊಟ್ಟರು. ಬೈಬಲ್ನಲ್ಲಿ ದೇವರು ಹೇಳ್ತಾರೆ, ಆ ಜೋಶುವ ನಾಲ್ಕು ಮೂರು ಐದು, ಇಂದು ನಿನ್ನನ್ನು ನೀನು ಶುದ್ಧ ಮಾಡಿಕೋ, ನಾಳೆ ನಿನ್ನ ಜೀವನದಲ್ಲಿ ನಾನು ಅದ್ಭುತ ಮಾಡುತ್ತೇನೆ. ಇವತ್ತು ಶುದ್ಧ ಮಾಡ್ಕೋ. ಅದೇ ಮಾಡಿದ್ದು ಯೋಬ. ಯೋಬನ ಪುಸ್ತಕ ನಲವತ್ತೆರಡು ಆರು, ಯೋಬನು ಬೋಧಿ ಭೂ ಬೂದಿಯಲ್ಲೂ ಧೂಳಿನಲ್ಲೂ ಕುಳಿತುಕೊಂಡು ನೊಂದು ದೇವರಲ್ಲಿ ಮಾತಾಡಿದನು. ಧರ್ಮೋಪದೇಶ ಕಾಂಡ ಇಪ್ಪತ್ತೆಂಟನೇ ಅಧ್ಯಾಯ ಇಪ್ಪತ್ತರಿಂದ ಇಪ್ಪತ್ತೆರಡು, ದೇವರ ಆಜ್ಞೆಯನ್ನು ಉಲ್ಲಂಘಿಸಿದಿಂದ ಬರಬಹುದಾದ ಎಲ್ಲ ರೋಗಗಳು ದೇವರಲ್ಲಿ ಉಲ್ಲೇಖ ಮಾಡಿದ್ದಾರೆ. ದೇವರು ಉಲ್ಲೇಖ ಮಾಡಿದ್ದಾರೆ. ಜೋನ ಪ್ರವಾದಿ, ಯೋನ ಯೋನ ಪ್ರವಾದಿ ದೇವರು ಹೇಳಿದ್ರು, ನೋಡು ಹೋಗು, ನಿನವೆ ಪಟ್ಟಣಕ್ಕೆ ಹೋಗಿ ಹೇಳು, ಅಲ್ಲಿ ಪಾಪ ಹೆಚ್ಚಾಗಿದೆ, ಸರ್ವನಾಶ ಆಗತ್ತೆ, ಹೋಗಿ ಹೇಳು ಅವರಿಗೆ. ಇವನು ಗೊತ್ತು ದೇವರ ಕರುಣಾಮಯಿ, ದೇವರು ಕೊಡಬೇಕಾದ ಪಶ್ಚಾತ್ತಾಪ ಪಟ್ಟರೆ ಕರಗಿ ಬಿಡ್ತಾರೆ. ಇವನ್ ನಿನವೆ ಹೋದ್ಬಿಟ್ಟು ಬೇರೆ ಕಡೆ ಹೋದ. ದೇವರವನು ಮತ್ತೆ ಕರ್ಕೊಂಬಂದು ನಿನವೆಗೆ ಬಿಟ್ರು. ನಿನವೆಯಲ್ಲಿ ಅವನು ಹೋಗಿ ಹೇಳ್ದ, ಇನ್ನು ಕೆಲವೇ ದಿನದಲ್ಲಿ ಈ ಪಟ್ಟಣ ನಾಶವಾಗುತ್ತೆ, ನಲವತ್ತು ದಿನದಲ್ಲಿ ನಾಶವಾಗತ್ತೆ, ಮನ ತಿರುಗಿ ಪಶ್ಚಾತ್ತಾಪ ಪಡಿ. ಅಲ್ಲಿದ್ದ ಜನಗಳು, ರಾಜ, ಎಲ್ಲ ಮಂತ್ರಿಗಳು, ಎಲ್ಲ ದನ ಕರುಗಳು ಕೂಡ ನಲವತ್ತು ದಿನ ಫಾಸ್ಟಿಂಗ್ ಪ್ರೇಯರ್ ಸ್ಟಾರ್ಟ್ ಮಾಡಿದ್ರು.
ಪಶ್ಚಾತ್ತಾಪ ಪಟ್ಟರು. ದೇವರ ಕರುಣೆ ಇಳಿದು ಬಂತು. ದೇವರು ಅವರನ್ನ ರಕ್ಷಿಸಿದ್ರು. Praise the Lord. ಅದು ಫಾರ್ಟಿ ಡೇಸ್. ಫಾರ್ಟಿ ಡೇಸ್ ಅಲ್ಲ, ನಲವತ್ತೈದು ದಿನ. ಬೂದಿ ಬುಧವಾರದಿಂದ ಈಸ್ಟರ್ವರೆಗೆ ನಲವತ್ತೈದು ದಿನ. ಅದರಲ್ಲಿ ಐದು ಭಾನುವಾರ ತೆಗೆದಾಕಿದ್ರೆ ನಲವತ್ತು ದಿನ. ಇದನ್ನ ಯಾವಾಗ ಅಂದ್ರೆ ಮುನ್ನೂರ ಮೂರನೇ ಶತಮಾನದಲ್ಲಿ ಈ ಬೂದಿ ಬುಧವಾರದ ಆಚರಣೆ ಇತ್ತು. ಅದಾದ ನಂತರ ಸಾವಿರದ ತೊಂಬತ್ತೊಂದರಲ್ಲಿ ಪೋಪ್ ಜಗದ್ಗುರುಗಳು ಉರ್ಬಾನ್ ಸೆಕೆಂಡ್, ಪೋಪ್ ಜಗದ್ಗುರುಗಳು ಉರ್ಬಾನ್ ಸೆಕೆಂಡ್ ಅವರು ಇದನ್ನ ರೋಮ್ನಲ್ಲಿ ಡಿಕ್ಲೇರ್ ಮಾಡಿ ಬೂದಿ ಬುಧವಾರದಿಂದ ಈಸ್ಟರ್ವರೆಗೆ ಉಪವಾಸ, ತಪಸ್ಸು, ಪಶ್ಚಾತ್ತಾಪ. ಯಾಕೆ ಯಾವಾಗ ಮಾತ್ರ ಮಾಡಬೇಕು? ನಾನು ಕ್ರಿಸ್ಮಸ್ ಎಲ್ಲ ಬಂದಾಗ ನಾವು ನೋಡ್ತೀವಿ, ಮನೆಯೆಲ್ಲ ಕ್ಲೀನ್ ಮಾಡ್ತೀವಿ ನಾವು. ಹಬ್ಬ ಬಂದ್ರೆ ಸುಣ್ಣ ಬಣ್ಣ ಹೊಡಿತೀವಿ, ಕಸವನ್ನೆಲ್ಲ ತೆಗೆದು ಸುಟ್ಟಾಕ್ತೀವಿ ಅಥವಾ ಕಚಡಗಾಕ್ತೀವಿ. ಹಾಗೆ ನಮ್ಮ ದೇಹಾತ್ಮದಲ್ಲಿ ಸೇರುವ ಕಚಡಗಳು, ಪಾಪದಿಂದ ಬರುವ ದೋಷಗಳು, ಇದನ್ನೆಲ್ಲ ತೆಗೆದುಹಾಕಲು ಸೂಕ್ಷ್ಮವಾದ ಸಮಯ ಈ ತಪಸ್ಸು ಕಾಲ. ಅದಕ್ಕೆ ತಪಸ್ಸು ಕಾಲ ಆಚರಣೆ ಮಾಡ್ತಿದ್ದೀವಿ ನಾವು. ಯೇಸು ಸ್ವಾಮಿ ಕೂಡ ನಲವತ್ತು ದಿನ ಹಗಲು ರಾತ್ರಿ ಉಪವಾಸ ಪ್ರೇಯರ್ ಮಾಡಿದ್ರು. ಬೈಬಲಲ್ಲಿ ಯೇಸು ಹೇಳಿದ್ರು, ಕೆಲವು ದೆವ್ವ ಪೀಡೆಗಳು ನಿಮ್ಮನ್ನು ಬಿಟ್ಟು ಹೋಗಬೇಕಾದರೆ ಉಪವಾಸವಿದ್ದು ಪ್ರಾರ್ಥಿಸಿರಿ. ಯೇಸು ಸರ್ವ ಜನರ ಪಾಪ ಶಾಪವನ್ನು ತಾನೊತ್ತುಕೊಂಡ್ರು ತನ್ನ ಮೂವತ್ತನೇ ವಯಸ್ಸಿನಲ್ಲಿ. ಅಲ್ಲಿವರೆಗೆ ತಂದೆ ತಾಯಿಗೆ ವಿಧೇಯರಾಗಿದ್ದರು, ಸಹಾಯ ಮಾಡ್ತಾ ಇದ್ರು. ಬೈಬಲ್ ಹೇಳುತ್ತೆ ತಂದೆ ತಾಯಿಗೆ ವಿಧೇಯರಾಗಿದ್ರು. ಮೂವತ್ತು ವರ್ಷ ಆದ್ಮೇಲೆ ಅವರು ಬಂದ ಉದ್ದೇಶ, ನಾನು ಬಂದಿದ್ದು ಕೆಟ್ಟು ಹೋಗಿರುವುದನ್ನು ಹುಡುಕಿ ಸರಿಪಡಿಸಲು ಬಂದಿದ್ದೇನೆ. ಕೆಟ್ಟು ಹೋಗಿರುವ ನನ್ನ ನಿನ್ನ ಜೀವನವನ್ನ, ಆತ್ಮವನ್ನ ಸರಿಪಡಿಸಲು ಬಂದವರು. ನಾನು ನೀನು ಹೊರಬೇಕಾದ ಪಾಪದ ಫಲ ಶಾಪವನ್ನ ಯೇಸು ತಾನೊತ್ತುಕೊಳ್ಳಲು ಸಿದ್ಧರಾಗ್ತಾ ಇದ್ದಾರೆ. ನಲವತ್ತು ದಿನ ರಾತ್ರಿ ಹಗಲು ಉಪವಾಸ ಪ್ರಾರ್ಥನೆ, ಹಗಲು ರಾತ್ರಿ ಬೈಬಲ್ ಹೇಳ್ತಾ ಇದೆ. ಸೈತಾನ ಕಾಯ್ತಾ ಇದ್ದ. ಯೇಸು ಈ ಉಪವಾಸ ಪ್ರಾರ್ಥನೆ ತಪ್ಪಿದ್ರೆ ಸೈತಾನ ಜಯ.
ಕಾಯ್ತಾ ಇದ್ದ. ಯೇಸು ಉಪವಾಸ ಪ್ರೇಯರ್ ಆದ ತಕ್ಷಣ ಮೂರು ಎಕ್ಸಾಮ್ ಮೂರು ಎಕ್ಸಾಮ್ ಇಟ್ಟ. ಈ ಉಪವಾಸ ಪ್ರೇಯರ್ ಮಾಡೋದಕ್ಕೆ ಸೈತಾನನ ಬಳಿಗೆ ಕರ್ಕೊಂಡು ಬಂದಿದ್ಯಾರು? ಪವಿತ್ರಾತ್ಮ ಕರ್ಕೊಂಡು ಬಂದರು. ಮೊದಲನೇದು, ನೀನು ದೇವರ ಮಗನೇ ಆಗಿದ್ದರೆ, ನೀನು ದೇವರ ಮಗನೇ ಆಗಿದ್ದರೆ, ಯಾರಿಗೂ ಹೇಳಿಲ್ಲ ದೇವರು. ಫಸ್ಟ್ ಟೈಮ್ ಸೈತಾನ ಹೇಳ್ತಾ ಇದ್ದಾನೆ, ನೀನು ದೇವರ ಮಗನೇ ಆಗಿದ್ದರೆ ಈ ಕಲ್ಲನ್ನ ರೊಟ್ಟಿ ಮಾಡು, ತಿನ್ನು. ಮಾಂಸದ ಶೋಧನೆ, ದೈಹಿಕ ಶೋಧನೆ. ನೀನು ತಗೋ, ಅಡಿಗೆ ನೀನು ಊಟ ಮಾಡು. ಐದು ರೊಟ್ಟಿ ಎರಡು ಮೀನನ್ನು ಸಾವಿರಾರು ಜನರಿಗೆ ಉಣಬಡಿಸಿದ ಯೇಸುವಿಗೆ ಈ ಕಲ್ಲನ್ನ ರೊಟ್ಟಿ ಮಾಡಕ್ಕಾಗ್ತಿರ್ಲಿಲ್ವಾ? ಆದ್ರೆ ಸೈತಾನನ ಶೋಧನೆಗೊಳಗಾಗ್ಲಿಲ್ಲ. ಅವರಂತಾರೆ ಧರ್ಮೋಪದೇಶ ಕಾಂಡ ಎಂಟು ಮೂರು, ಮನುಷ್ಯ ಬದುಕುವುದು ದೇವರ ರೊಟ್ಟಿಯಿಂದ ಮಾತ್ರವಲ್ಲ, ದೇವರ ಬಾಯಿಂದ ಹೊರಡುವ ಒಂದೊಂದು ವಾಕ್ಯದಿಂದಲೂ. ಎರಡನೇ ಶೋಧನೆ, ಅವರನ್ನ ಏನ್ ಮಾಡಿದ ಅವನು? ಜೆರುಸಲೇಮ್ನಿಗೆ ಕರೆದೊಯ್ದು ಮಹಾದೇವಾಲಯದ ಗೋಪುರದ ತುದಿಯಲ್ಲಿ ನಿಲ್ಲಿಸಿ, ನೀನು ದೇವರ ಪುತ್ರನೆಂಬುದು ಸತ್ಯವಾಗಿದ್ದರೆ ಕೆಳಗೆ ಧುಮುಕು, ನಿನ್ನ ಪವರ್ ತೋರ್ಸು, ನಿನ್ನ ಸ್ಥಾನಮಾನ ತೋರ್ಸು, ನಿನ್ನ ಅಧಿಕಾರ ತೋರ್ಸು. ಕೀರ್ತನೆಯಿಂದ ತೆಗೆದ ಕೀರ್ತನೆ ತೊಂಬತ್ತೊಂದು ಹನ್ನೆರಡರ ವಾಕ್ಯ, ಸೈತಾನನಿಗೆಲ್ಲ ಗೊತ್ತು. ಆ ವಾಕ್ಯ ತೆಗೆದು ಹೇಳ್ದ, ನೀನ್ ದೇವರ ಪುತ್ರನೇ ಆಗಿದ್ದರೆ ಧುಮುಕು, ವಾಗ್ದಾನ ಆಗಿದೆಯಲ್ಲ, ದೇವರು ಕಾಪಾಡ್ತಾರೆ. ಎರಡನೇ ಶೋಧನೆಗೂ ಬೀಳಲಿಲ್ಲ. ಮೂರನೇ ಶೋಧನೆಗೆ ದೊಡ್ಡ ಕಡೆ ಕರ್ಕೊಂಡು ಹೋದ, ಎಲ್ಲವನ್ನ ತೋರಿಸ್ದ. ಐಶ್ವರ್ಯ, ಸುಂದರವಾದ ಹುಡುಗಿಯರು, ಬೆಳ್ಳಿ, ಮುತ್ತು, ರತ್ನ, ದೇಶ, ಸ್ವಿಟ್ಜರ್ಲ್ಯಾಂಡ್, ಐರ್ಲ್ಯಾಂಡ್, ಕೆನಡಾ, ಇಂಡಿಯಾ ಎಲ್ಲವನ್ನ ತೋರಿಸ್ದ. ನೀನು ನನ್ನ ಕಾಲಿಗೆ ಬಿದ್ದರೆ ಇದೆಲ್ಲ ನಿನಗೆ ಕೊಡ್ತೇನೆ. ಆದಾಮನಿಗೆ ಹೇಳ್ದ, ಏವಳಿಗೆ ಹೇಳ್ದ, ಇದು ತಿಂದ್ರೆ ನೀವು ದೇವರಾಗ್ತೀರಿ ಅಂತ. ಇಲ್ಲಿ ಎರಡನೇ ಆದಾಮ ಯಾರು? ಯೇಸು. ಯೇಸು ಸ್ವಾಮಿಗೆ ಹೇಳ್ತಾ ಇದ್ದಾನೆ, ನೀನು ಇದೆಲ್ಲವನ್ನ ಅನುಭವಿಸ್ಬೋದು ನನ್ನ ಕಾಲಿಗೆ ಬಿದ್ದರೆ. ಹಣಕ್ಕಾಗಿ, ಆಸ್ತಿಗಾಗಿ ಯಾರ್ಯಾರ ಹತ್ರ, ಯಾವ್ದ್ಯಾವ್ದೋ ದೇವರ ಹತ್ರ ಯಾವ್ದ್ಯಾವ್ದೋ ಪೂಜೆಗಳನ್ನ ಮಾಡ್ತಾ, ನಮ್ಮವರು ಕೂಡ ಎಷ್ಟೋ ಜನ ಕ್ರೈಸ್ತರು ಕೂಡ ಹಣಕ್ಕಾಗಿ ಅನ್ಯ ದೇವರನ್ನ ಆರಾಧನೆ ಮಾಡಕ್ ಹೋಗ್ತಾ ಇದ್ದಾರೆ, ಮಾಡ್ತಾ ಇದ್ದಾರೆ. ಸೈತಾನಂದ, ನೀನ್ ನನ್ನ ಕಾಲಿಗೆ ಬಿದ್ದರೆ ಎಲ್ಲ ಕೊಡ್ತೀನಿ. ನನಗೆ ನನಗೆ ಹೇಳಿದ್ರು, ನೀನ್ ನನ್ನ ಕಾಲಿಗೆ ತಮ್ಮ ಇದಕ್ಕೆ ಬನ್ನಿ, ನಾವು ಕೋಟಿಗಟ್ಟಲೆ ಹಣ ಕೊಡ್ತೀವಿ. ನನಗೆ ಹೇಳಿದ್ರು. ನನಗೆ ಯೇಸು ಸಾಕು.
ಉಪವಾಸ ಬಿದ್ದು ಸತ್ತೋದ್ರೂ ಪರವಾಗಿಲ್ಲ, ಸಾಯಕ್ ದೇವರು ಬಿಡಲ್ಲ, ನನಗೆ ಯೇಸು ಸಾಕು. ಸಿನಿಮಾ, ಆರ್ಕೆಸ್ಟ್ರಾ, ಡ್ರಾಮಾ ಎಲ್ಲವನ್ನ ಬಿಟ್ಟೆ, ಏನೂ ಇಲ್ಲ, ಯೇಸು ಇದ್ದಾರೆ, ನೀವಿದ್ದೀರಾ, ನೀವಿದ್ದೀರಾ ನನಗೆ. ಕೊರೋನಾ ಟೈಮ್ನಲ್ಲಿ, ಲಾಕ್ಡೌನ್ ಟೈಮ್ನಲ್ಲಿ ಏನ್ ಮಾಡಬೇಕು ಅಂತ ಗೊತ್ತಾಗದೇ ಇದ್ದಾಗ ನಿಮ್ಮಂಥವರು, ಫಾದರ್ ಫ್ರಾಂಕ್ಲಿನ್ ಅಂತ ಗುರುಗಳು ನನ್ನ ಕೈ ಹಿಡಿದ್ರು. ಉಪವಾಸ ಪ್ರೇಯರ್ ತುಂಬಾ ಅದ್ಭುತ. ಸೈತಾನನ್ನು ದೇವರು ತೋರಿಸಿದ್ರು, ಸೈತಾನ್ನೇ ತೊಲಗಿಲ್ಲಿಂದ ಅಂದ್ರು. ತಕ್ಷಣ ದೇವದೂತರು ಬಂದು ಯೇಸುವಿಗೆ ಆಹಾರ ಉಪಚಾರವನ್ನ ಮಾಡಿದ್ರು. ಫಾರ್ಟಿ ಡೇಸ್ ನಾವು ತಿರುಗಿ ಪಶ್ಚಾತ್ತಾಪ ಪಡಬೇಕಾದವರು. ಕೆಲವರೆಲ್ಲ ಬಿಡ್ತಾರೆ, ಕಾಮಿಡಿ ಮಾಡೋರು ಕಾಮಿಡಿ ಮಾಡ್ತಾರೆ, don't care, ಅದರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ನೀವು ಮಾಡಿ. ಒಂದೊಂದು ಊಟ ಬಿಡ್ತೀರಾ, ಅಥವಾ ಬಡ ಬಗ್ಗರಿಗೆ ಏನಾದ್ರು ಕೊಡಿ, ದೇವ ಸೇವಕರಿಗೆ, ದೇವರ ಕೆಲಸ ಬಿಟ್ಟು ಬೇರೆ ಯಾವ ಕೆಲಸನೂ ಮಾಡದೇ ಇದ್ದವರಿಗೆ ಸಹಾಯ ಮಾಡಿ, ಸಹಾಯ ಮಾಡಿ. ನಾನು ಹಸಿದಿದ್ದೆ ಊಟ ಕೊಟ್ಟಿರಿ, ಬಾಯಾರಿದ್ದೆ ಕುಡಿಯಲು ನೀರು ಕೊಟ್ಟಿರಿ, ವಸ್ತ್ರವಿರಲಿಲ್ಲ ವಸ್ತ್ರ ಕೊಟ್ಟಿರಿ, ಈಗ ಮಾಡಿದ್ರೆ ನನಗೆ ಮಾಡಿದಂತೆ ಅಂತ ಯೇಸು ಹೇಳಿದ್ರು. ಈ ನಲವತ್ತೈದು ದಿನ ಏನಾದರೂ ಒಳ್ಳೇದು ಮಾಡಿ, ಒಳ್ಳೇದು ಮಾಡಿ. ನಲವತ್ತೈದು ದಿನ ಮಾತ್ರ ಕುಡಿಯೋದು ಬಿಡೋದಲ್ಲ, ನಿರಂತರ ಬಿಡಿ. ನಿಮ್ಮ ದೇಹ ದೇವರ ಆಲಯ, ಕುಡುಕುತನದ ಆಲಯವಲ್ಲ, ಶಾಪದ ಆಲಯವಲ್ಲ. ಈ ನಲವತ್ತು ದಿನ ಹೇಗೆ ಉಪವಾಸ ಮಾಡಬೇಕು? ಯೆಶಾಯ ಐವತ್ತೆಂಟು ಮೂರರಿಂದ ಓದಿ. ಯೆಶಾಯ ಐವತ್ತೆಂಟು ಮೂರನೇ ವಾಕ್ಯದಿಂದ ಓದಿ, ಒಂದು ಐದಾರು ವಾಕ್ಯ ಓದಿ, ಎಂಟನೇ ಎಂಟರವರೆಗೆ ಓದಿ. ಉಪವಾಸ ಅಂದ್ರೆ ದ್ವೇಷ ಬಿಡೋದು, ರಾಜಿ ಆಗೋದು, ನಮ್ಮನ್ನು ನೋಯಿಸಿದವರ ಹತ್ರ ನಾವೋಗಿ ರಾಜಿ ಆಗೋದು, ನಮ್ಮಿಂದ ನೋವು ಯಾರಿಗಾಗಿದೆಯೋ ಅವ್ರಿಗೋಗಿ ಶೇಕೆಂಡ್ ಕೊಟ್ಟು ರಾಜಿ ಆಗೋದು, ಪ್ರೀತಿಸೋದು, ಕ್ಷಮಿಸೋದು, ಸಹಿಸೋದು, ಪ್ರಾರ್ಥಿಸೋದು, ನಿಮ್ಮನ್ನು ಶಪಿಸಿದವರನ್ನ ಅರಸುವುದು, ಎಷ್ಟಾಗತ್ತಷ್ಟು ದೇವರ ಮಹಿಮೆಯನ್ನ ಹುಡುಕೋದು, ಶುಭವಾರ್ತೆಯನ್ನು ಸಾರೋದು. ಒಂದು ದಿನ ವಯಸ್ಸಾದ್ಮೇಲೆ ಇದೆಲ್ಲ ಮಾಡೋಕ್ಕಾಗುತ್ತೋ ಇಲ್ಲೋ ಗೊತ್ತಿಲ್ಲ. ನಾನು ಒಂದು ಸಿಂಹವನ್ನು ನೋಡಿದೆ ಬ್ಯಾಂಕಾಕ್ನಲ್ಲಿ. ಆ ಸಿಂಹಕ್ಕೆ ವಯಸ್ಸಾಗಿತ್ತು, ಅಂದ್ರೆ ಯಾರು ಮುಟ್ಟಿದ್ರು ಕಚ್ಚಕ್ಕಾಗಲ್ಲ, ಬಾಯಿ ತೆಗಿಯಕ್ಕಾಗ್ತಿಲ್ಲ ಅಂತಂದೆ. ನಾನು ಕೇಳಿದೆ, ಎಷ್ಟು ವಯಸ್ಸಾಯ್ತು? ಆಯ್ತು, ಅದ್ರದ್ದು ಆಯುಸ್ ಮುಗಿದೋಯ್ತು, ಇನ್ನೂ ಬದುಕಿದೆ. ಸತ್ತ ಸಿಂಹಕ್ಕೆ ಯಾರು ಎದುರಲ್ಲ.
ದೇವರು ಹೇಳಿದ್ದಾರೆ, ನಾನು ಬರ್ತೀನಿ, ಮತ್ತೆ ನಿನ್ನನ್ನು ಕರ್ಕೊಂಡು ಹೋಗ್ತೀನಿ, ಸ್ವರ್ಗದಲ್ಲಿ ನಿನಗೊಂದು ಬಿಡಾರವನ್ನು ಮಾಡ್ತೇನೆ. ದೇವರು ಬರ್ತಾರೆ. ನಾನು ನಾನು ನನ್ನದು ಅಹಂಕಾರ ಬೇಡ. ದೊಡ್ಡ ವ್ಯಕ್ತಿಯಾದರೂ ಶ್ರೇಷ್ಠನಾದರೂ ಸಾವು ಬೆನ್ನ ಹಿಂದೆ ಇದೆ. ಅದರ ಅರಿವು ಮೂಡಿಸೋದೇ ಈ ತಪಸ್ಸು ಕಾಲ. ಬೈಬಲ್ ಓದ್ರಿ, ಧ್ಯಾನಿಸಿರಿ, ಪ್ರಾರ್ಥಿಸಿರಿ. ತುಂಬ ಇದ್ದರೆ ಕೆಲವರಿಗೆಲ್ಲ ಕೊಡಿ, ಯೇಸು ಮಹಿಮೆಗಾಗಿ ಕೊಡಿ, ಯೇಸುವಿಗೆ ಮಹಿಮೆ ಪಡಿಸಿ. ಬೂದಿ ಬುಧವಾರ ನಿಮ್ಮ ಹಣೆಯಲ್ಲಿ ಗುರುಗಳು ಬೂದಿ ಹಚ್ಚುವಾಗ ಮನುಷ್ಯ ನೀನು ಮಣ್ಣು ಮಣ್ಣಾಗಿ ಹೋಗುವೆ ಅಂತಾರೆ. ಮಣ್ಣಾಗಿ ಹೋಗುವ ಮುಂಚೆ ಒಳ್ಳೆಯದನ್ನ ಮಾಡಿ, ಒಳ್ಳೆಯ ಕಾರ್ಯಗಳನ್ನ ಮಾಡಿ. ದೇವರು ನಿಮ್ಮನ್ನು, ನಿಮ್ಮ ಕುಟುಂಬವನ್ನು, ನಿಮ್ಮ ಬಿಸ್ನೆಸ್ ಅನ್ನು ಆಶೀರ್ವದಿಸಲಿ. ಎಲ್ಲ ಕೆಟ್ಟದ್ದು, ದುರಾಸೆ, ಕಾಮ, ಮೋಹ ಎಲ್ಲ ಕೆಟ್ಟದ್ದೆಲ್ಲ ನಿಮ್ಮನ್ನು ಬಿಟ್ಟು ಹೋಗಲಿ ಯೇಸು ನಾಮದಲ್ಲಿ. ಬಂದ ರೋಗಗಳು, ಬರಲಿರುವ ರೋಗಗಳು, ಎಲ್ಲ ಕೇಡುಗಳು, ಶಾಪಗಳು, ಮಾಟಮಂತ್ರ ಶಕ್ತಿಗಳು ಯೇಸು ನಾಮದಲ್ಲಿ ಬಿಟ್ಟು ಸುಟ್ಟು ಬೂದಿಯಾಗಲಿ ಯೇಸು ನಾಮದಲ್ಲಿ. ನನಗೆ ಹಲವಾರು ಕಡೆ ಧ್ಯಾನ ಇದೆ. ಖಂಡಿತವಾಗಿ ಎಲ್ಲ ಧ್ಯಾನದಲ್ಲೂ ಆರಾಧನೆಯಲ್ಲೂ ನಿಮಗಾಗಿ ಪ್ರಾರ್ಥಿಸ್ತೇನೆ ನಾನು. ನನ್ನ ಒಂದೇ ಒಂದು ಆಸೆ, ದುಂದುಗಾರ ಮಗ ಸಿನಿಮಾ ಅರ್ಧಕ್ಕೆ ನಿಂತೋಗಿದೆ. ಅದರ ಪ್ರೊಡ್ಯೂಸರ್ಸ್ ಇಬ್ಬರು ತೀರಿ ಹೋದ್ರು ಕೊರೋನಾದಲ್ಲಿ. ಏನ್ ಮಾಡಬೇಕು ಅಂತ ನನಗೆ ಗೊತ್ತಿಲ್ಲ. ನೀವೆಲ್ಲರೂ ಸಹಾಯ ಮಾಡಿದರೆ ಖಂಡಿತ ಯೇಸುವಿನ ಮಹಿಮೆಗಾಗಿ ಈ ಸಿನಿಮಾ ನಾನು ಮುಂದಿನ ವರ್ಷ ರಿಲೀಸ್ ಮಾಡ್ತೇನೆ. ದುಂದುಗಾರ ಮಗ ಈ ಸಿನಿಮಾ ಅರ್ಧದಲ್ಲಿ ನಿಂತು ಹೋದ ಸಿನಿಮಾ, ಇದಕ್ಕಾಗಿ ಪ್ರಾರ್ಥಿಸಿರಿ. I love you all.